ಅದ್ಭುತವಾದ ನಟಿ, ನಾಯಕಿ ನಟಿ ಅಂತಲೇ ಅನ್ಸ್ಕೊಂಡ್ರು ಅಂತ ಹೇಳ್ಬೋದು. ಅದು ಕಾಮಿಡಿ ಸೀರಿಯಲ್ಗಳಲ್ಲಿ ಇವರ ಪಾತ್ರನೇ ಪ್ರಮುಖವಾಗಿತ್ತು. ಇದರಲ್ಲಿ ಪ್ರಮುಖವಾಗಿದ್ದೇ ಪಾಪ ಪಾಂಡು ಸೀರಿಯಲಲ್ಲಿ ಆಗ ಬರ್ತಿದ್ದಂಥ ಬಾತು ಸಾತು ಮತ್ತು ವೆಂಕಟರಮಣ ಗೋವಿಂದ ಮತ್ತು ಇತ್ತೀಚೆಗೆ ಪ್ರಸಾರವಾದಂಥ ಜೀ ಕನ್ನಡದಲ್ಲಿ ಪಾರ್ವತಿ ಪರಮೇಶ್ವರ ಮತ್ತು ಪಾಂಡುರಂಗ ವಿಟ್ಲದಲ್ಲಿ ಅಭಿನಯಿಸಿದಂಥ ಬಿ ಜಯ ಅವರು ಕೊನೆ ಸೆಳೆದಿದ್ದಾರೆ. ಹೌದು, ಬಿ ಜಯ ಅವರು ಕೊನೆ ಸೆಳೆದ ಆಗಲೇ ಇಷ್ಟೊಂದು ತುಂಬ ದಿನಗಳೇ ಆಯ್ತಲ್ವ ಅಂತ ನೀವು ಕೇಳ್ತಿರ್ಬೋದು. ಹೌದು, ಇಂದಿಗೆ ಬರೋಬ್ಬರಿ 3ನೇ ವರ್ಷದ ಪುಣ್ಯ ಸ್ಮರಣೆ ನಡೀತದೆ. ಆದರೆ ವಿಷಯ ಏನಪ್ಪ ಅಂತಂದರೆ, ಬಿ ಜಯ ಅವರ ಜೀವನದಲ್ಲಿ ನಡೆದಂಥ ದುರಂತ ಯಾರಿಗೂ ಬೇಡ ಅಂತ ಹೇಳ್ಬೋದು. ಅಷ್ಟು ಅದ್ಭುತವಾಗಿ ಹೆಸರು ಮಾಡಿದಂಥ ಬೆಟ್ಟದ ಹೂ ಸಿನಿಮಾಗಳಿಂದಲೂ ಕೂಡ ಅಭಿನಯಿಸಿಕೊಂಡು ಬಂದಂಥ ಇಂಥ ನಟಿ ಕೊನೆಗಳಿಗೆಯಲ್ಲಿ ರಸ್ತೆಯಲ್ಲಿ ಬೀದಿ ಹೆಣವಾಗಿದ್ದು ತುಂಬಾ ನೋವಾಗುತ್ತೆ. ಯಾಕೆಂತಂದರೆ ಕೊರೋನಾ ಕಾಲದಲ್ಲಿ ತೀರಿ ಹೋಗ್ತಾರೆ. ಇಂದಿಗೆ 3 ವರ್ಷಗಳು ಕಳೆದೇ ಹೋಗುತ್ತೆ. 2021ರಲ್ಲಿ ಇವರು ತೀರಿ ಹೋಗಿದ್ದಾರೆ. ಆದರೆ ಬಿ ಜಯ ಅವರ ಹೆಣ ಯಾರೂ ಕೂಡ ಮುಟ್ಟೋದಿಲ್ಲ. ಇನ್ನೊಂದು ದುರಂತ ಏನಪ್ಪ ಅಂತಂದರೆ, ಇವರ ಜೊತೆ ಅಭಿನಯಿಸಿದಂಥ ಹಾಗೆ ಒಂದೇ ಕುಟುಂಬದ ರೀತಿಯಲ್ಲಿ ನಟನೆ ಮಾಡ್ತಿದ್ದಂಥ ಪಾಂಡುರಂಗ ವಿಟ್ಲದಲ್ಲೂ ಕೂಡ ಒಬ್ಬರು ಸಹ ಬಂದು ನೋಡಲಿಲ್ಲ. ಕೆಲವು 3-4 ಜನ ಸಮಾಜ ಸೇವಕರು ಇವರ ಹೆಣವನ್ನು ತೆಗೆದುಕೊಂಡು ಗೌರವಯುತವಾಗಿ ಅಂತಿಮ ಸಂಸ್ಕಾರವನ್ನು ಕೂಡ ಮಾಡ್ತಾರೆ. ನಿಜಕ್ಕೂ ದುರಂತ ಅಲ್ಲದೆ ಮತ್ತಿನ್ನೇನು ಸ್ನೇಹಿತರೆ. ಇಂಥ ಹಿರಿಯ ನಟಿ, ಹಿರಿಯ ಕಲಾವಿದೆ ಹೆಣ ರಸ್ತೆಯಲ್ಲಿ ಇತ್ತು ಅಂದರೆ ಕುಟುಂಬದವರು ಕೂಡ ಬಂದು ನೋಡಿರಲಿಲ್ಲ ಅಂತಂದರೆ ನಿಜಕ್ಕೂ ಇದಕ್ಕಿಂತ ನೋವು ಇನ್ನೊಂದು ಏನಿದೆ ಅಲ್ವಾ?